ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿದೆ ಈ ಕುಂಬಳಕಾಯಿ ಹಲ್ವಾ. ನೀವು ಒಂದ್ಸರಿ ಟ್ರೈ ಮಾಡಿ. Hi friends, welcome to my channel. ನಾನಿವತ್ತು ನಿಮಗೆ ಕುಂಬಳಕಾಯಿ ಹಲ್ವಾ ತೋರಿಸ್ತಾ ಇದ್ದೀನಿ. ಈ ಕುಂಬಳಕಾಯಿ ಹಲ್ವಾ ಮಾಡೋಕ್ಕೆ ನಾನಿಲ್ಲಿ ಚೆನ್ನಾಗಿ ಬಲ್ತಿರೋ ಕುಂಬಳಕಾಯಿ ತೊಗೊಂಡಿದ್ದೀನಿ. ಈ ಥರ ಶೇಪಲ್ಲಿರೋ ಕುಂಬಳಕಾಯಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಹೇಳಬೇಕು ಅಂದರೆ ನನಗೆ ಹಲ್ವಾ ಮಾಡೋ ಇಂಟೆನ್ಷನೇ ಇರಲಿಲ್ಲ. ಬಟ್ ಈ ಕುಂಬಳಕಾಯಿನ ನೋಡಿ ನನಗೆ ಹಲ್ವಾ ಮಾಡಲೇಬೇಕು ಅಂತ ಆಸೆ ಆಗಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಚಾಕುವಿಂದ ಒಳಗಡೆ ಇರೋ ತಿರುಳೆಲ್ಲ ತೆಗಿತಾ ಇದ್ದೀನಿ. ಈಗ ನಾನು ಇದನ್ನೆಲ್ಲ ತುರ್ಕೋಬೇಕು, ಅದಕ್ಕೋಸ್ಕರ ಈಗ ಎಲ್ಲ ತೆಗಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ರುಚಿಯಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿ ಬಂದಿತ್ತು ಅಲ್ವಾ. ಇದೆಲ್ಲ ಆದಮೇಲೆ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೆ. ಇದನ್ನು ಚೆನ್ನಾಗಿ ತೊಳೆದು ಒಂದು 5 ನಿಮಿಷ ಹಾಗೆ ಇಟ್ಟೆ, ನೀರೆಲ್ಲ ಹೋಗಿದೆ. ಈಗ ಇದನ್ನು ತುರ್ಕೋತಾ ಇದ್ದೀನಿ. ತೀರಾ ಕೊನೆಯವರೆಗೂ ತುರ್ಕೊಳಕ್ಕೆ ಹೋಗ್ಬಿಡಿ, ಅದು ಸ್ವಲ್ಪ ಕೈಗೆ ಏಟಾಗುತ್ತೆ. ಯಾಕೆಂದರೆ ಇದು ತುಂಬ ಶಾರ್ಪ್ ಇರುತ್ತೆ ತುರಿಯೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಪಲ್ಯ ಮಾಡೋಣ ಅಂತ ಎತ್ಕೊಂಡೆ, ನಾನು ಈಗ ಕುಂಬಳಕಾಯಿ ಹಲ್ವಾ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ತುರ್ಕೊಂಡು ಇನ್ನು ಮಿಕ್ಕಿದ್ದನ್ನು ಹಾಗೆ ಎತ್ತಿಟ್ಕೋತೀನಿ. ಅದರಲ್ಲಿ ಈಗ ನಾನು ಪಲ್ಯ ಮಾಡ್ಕೋತೀನಿ. ನೋಡಿ, ಎಲ್ಲ ತುರ್ದು ಆಗಿದೆ. ಈಗ ಸೈಡಲ್ಲಿರೋದೆಲ್ಲ ಎತ್ತಿಟ್ಕೋತೀನಿ. ನೋಡೋಕ್ಕೆ ಕ್ಯಾರೆಟ್ ಥರನೇ ಕಾಣಿಸ್ತಾ ಇದೆ. ಈಗ ನೋಡಿ, ಸೈಡಲ್ಲಿರೋದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ನಾನು ಪಲ್ಯ ಮಾಡ್ಕೋತೀನಿ. ಈಗ ನೋಡಿ, ನನಗೆ ಇಷ್ಟು ಸಿಕ್ಕಿದೆ. ಇದರಿಂದ ನಾನು ಹಲ್ವ ಮಾಡೋಕ್ಕೆ ಈಗ ರೆಡಿ ಮಾಡ್ಕೋತೀನಿ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಕುಂಬಳಕಾಯಿ ಪಲ್ಪ್ನ ಹಾಕ್ತಾಯಿದ್ದೀನಿ. ಹಾಗೆ ಹಾಕೊಳ್ಳಿ, ಏನು ಹಾಕಕ್ಕೆ ಹೋಗಬೇಡಿ. ಕುಂಬಳಕಾಯಿನಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರುತ್ತೆ, ಅದಕ್ಕೋಸ್ಕರ ಹಾಗೆ ಹಾಕೊಳ್ಳಿ. ಈಗ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಆ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು 5 ನಿಮಿಷ ಆದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಎಲ್ಲೂ ಅಂಟ್ಕೊಳ್ಳಲ್ಲ ಮತ್ತು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ, ಬೇಗ ಸಾಫ್ಟ್ ಆಗುತ್ತೆ ತುಪ್ಪ ಹಾಕಿದ್ಮೇಲೆ. ಇದು ಮಾಡೋಕ್ಕೆ ಟೈಮ್ ಜಾಸ್ತಿ ಏನು ಹಿಡ್ಸಲ್ಲ, 10 ನಿಮಿಷ ಇಂದ 15 ನಿಮಿಷ ಸಾಕು ಹಲ್ವ ರೆಡಿ ಆಗೋಕ್ಕೆ. ಈಗ ನೋಡಿ, ಚೆನ್ನಾಗಿ ಸಾಫ್ಟ್ ಆಗ್ತಾಯಿದೆ.
ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೋಬೇಕು. ನಾನು ಒಂದು ಬೌಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿ ಕಮ್ಮಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕೋತೀನಿ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆ ನೀರಿನಂಶ ಚೆನ್ನಾಗಿ ಹೋಗೋ ತನಕ ಮಾಡಿಸ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಳ್ಳಿ ಉರಿನ. ಈಗ ನಾನು ಒಂದು ಅರ್ಧ ಕಪ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ನಿಮಗೆ ಇಷ್ಟ ಆದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಈ ಕುಂಬಳಕಾಯಿ ಹಲ್ವಾಕ್ಕೆ ತುಂಬ ತುಪ್ಪ ಏನು ಅವಶ್ಯಕತೆ ಇರಲ್ಲ. ಒಂದು ಅರ್ಧ ಕಪ್ಪ ಅಥವಾ ಅದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿದ್ರೂ ನಡೆಯುತ್ತೆ. ಸ್ವೀಟ್ಗೆಲ್ಲ ತುಪ್ಪ ಜಾಸ್ತಿನೇ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಸೊ ನಾನು ಅರ್ಧ ಕಪ್ ಹಾಕಿದ್ದೀನಿ. ಈಗ ನೋಡಿ ಒಂದು 15 ನಿಮಿಷ ಆಗಿದೆ. ಈಗ ಕುಂಬಳಕಾಯಿ ಪಲ್ಪೆಲ್ಲ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ. ಟ್ರಾನ್ಸ್ಪರೆಂಟಾಗಿ ಯಾವಾಗ ಬರುತ್ತೆ ಆವಾಗ ಹಲ್ವಾ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ನಾನು ಇದಕ್ಕೆ ಏನು ಮಿಕ್ಸ್ ಮಾಡಿಲ್ಲ, ತುಂಬ ಚೆನ್ನಾಗಿ ಹಲ್ವಾ ರೆಡಿಯಾಗಿದೆ. ಕೊನೆಯಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿ ಕುಟ್ಟಿ ಹಾಕಿದ್ದೀನಿ. ಈಗ ಹಲ್ವಾ ರೆಡಿಯಾಗಿದೆ. ಈ ಥರ ಟ್ರಾನ್ಸ್ಪರೆಂಟ್ ಆದಾಗ ಹಲ್ವಾ ರೆಡಿಯಾಗಿದೆ ಅಂತ ಅರ್ಥ. ಎಷ್ಟು ಚೆನ್ನಾಗಿದೆ ಅಂತಂದರೆ ಬಾಯಿಗಿಟ್ಟ ತಕ್ಷಣವೇ ಕರಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಈಗ ನಾನು ಅದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಹಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ ಅಂತ. ಈ ಕುಂಬಳಕಾಯಿ ಹಲ್ವಾ ತುಪ್ಪನ ಜಾಸ್ತಿ ಇಟ್ಕೊಳ್ಳಲ್ಲ, ಕೊನೆಗೆ ತುಪ್ಪನ ಬಿಟ್ಕೊಂಡ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನು ಇದನ್ನು ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಇದು ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಅವರಿಂದ ಈ ರೆಸಿಪಿನ ಕಲ್ತ್ಕೊಂಡಿದ್ದೀನಿ ನಾನು. ತಟ್ಟೆಗೆ ಹಾಕಿದ್ಮೇಲೆ ಹಲ್ವಾ ಹೇಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ, ಸಿಕ್ಕಾಪಟ್ಟೆ ರುಚಿಯಾಗಿದೆ, ಎಲ್ಲರೂ ತಿನ್ಬೋದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ದಯವಿಟ್ಟು ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thanks for watching. ಎಲ್ಲರಿಗೂ ಶುಭ ದಿನ.